ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವತಿಯಿಂದ ಇನ್ನೂರ ಎಪ್ಪತ್ತೊಂಬತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರ ಕಿರು ಸಾಲವನ್ನು ನೀಡಲಾಯಿತು. ಪಟ್ಟಣ ಪಂಚಾಯಿತಿಯ ಸಮುದಾಯ ಸಂಘಟಕರ ಆ, ಶ್ರೀಮತಿ ಟಿ ನಾಗರತ್ನಮ್ಮ ಅವರು ಹೇಳಿದರು. ಪಟ್ಟಣ ಪಂಚಾಯಿತಿಯ ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮ ನಿರ್ಭಯ ಯೋಜನೆ ಅಡಿಯಲ್ಲಿ ಮಾತನಾಡಿದ ಅವರು, ತರಕಾರಿ ವ್ಯಾಪಾರಿಗಳಿಗೆ, ಹಣ್ಣಿನ ವ್ಯಾಪಾರಿಗಳಿಗೆ, ತೆಂಗಿನಕಾಯಿ, ಎಲೆ ಅಡಿಕೆ, ಎಗ್ ರೈಸ್, ಮೀನುಗಾರರಿಗೆ, ಸೊಪ್ಪಿನ ವ್ಯಾಪಾರಿಗಳಿಗೆ ಕಿರು ಸಾಲ ಮತ್ತು ಹತ್ತು ಸಾವಿರವನ್ನು ನೀಡಲಾಗ್ತಾ ಇದೆ ಅಂತ ಹೇಳಿದರು. ವ್ಯಾಪಾರಿಗಳು ದುಂದು ವೆಚ್ಚ ಮಾಡದೆ ಹಣವನ್ನು ಮಿತವಾಗಿ ಬಳಸಿ ಅಂತ ಕಿವಿ ಮಾತು ಹೇಳಿದರು. ಪಟ್ಟಣ ಪಂಚಾಯತ್ ವತಿಯಿಂದ ಆ, ಕಿರು ಸಾಲವನ್ನು ನೀಡಲು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಆತ್ಮನಿರ್ಭರ ಯೋಜನೆಯಲ್ಲಿ ಆ, ಪರಿಚಯಿಸಿದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಆ, ನಾಗರತ್ನಮ್ಮ, ಟಿ ಟಿ ತಿಪ್ಪೇಸ್ವಾಮಿ, ವಿನಯ್ ಕುಮಾರ್, ಅಭಿ ಎಗರೇಸ್ ಮಾಲೀಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಸಾಲ ಕೊಡ್ಸಿರ್ತೀವಿ. ಇನ್ನು ಇನ್ನೂರ ಎಪ್ಪತ್ತೆಂಟು ಜನಕ್ಕೆ ಸಾಲ ಕೊಡ್ಸಿರ್ತೀವಿ. ಈ ಸಾಲ ತಗೊಂಡಂತಹ ವ್ಯಾಪಾರಿಗಳಿಗೆ ಕ್ಯೂ ಆರ್ ಕೋಡ್ ಮತ್ತು ಸ್ಕ್ಯಾನರ್ ಬ್ಯಾಂಕುಗಳಿಂದ ಕೊಡ್ಸಿರ್ತೀವಿ. ಆ Q R code scanner use ಮಾಡದೆ ಇರೋಂತಹ ಬೀದಿ ಬದಿ ವ್ಯಾಪಾರಿಗಳಿಗೆ ನಾನು ಡಿಜಿಟಲ್ ಫುಡ್ ಅಂತ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈ ಪ್ರೋಗ್ರಾಮ್ ಉದ್ದೇಶ ಎಲ್ಲರೂ ಸ್ಕ್ಯಾನರಲ್ಲಿ ಡಿಜಿಟಲ್ ವ್ಯವಹಾರ ಮಾಡಬೇಕು ಅಂತ ಆಗಿರುತ್ತೆ ನಮ್ಮ ಭಾರತ ಸರ್ಕಾರದ ಉದ್ದೇಶ. ಇವ್ರು ಯಾರು ಸ್ಕ್ಯಾನರ್ ಯೂಸ್ ಮಾಡ್ತಿಲ್ವೋ ಅಂಥವ್ರಿಗೆ ಪ್ರತಿದಿನ ಹತ್ತತ್ತು ಜನಕ್ಕೆ ಕರೆದು ಎಲ್ಲರೂ ಸ್ಕ್ಯಾನರ್ ಯೂಸ್ ಮಾಡಿ, ನಿಮಗೆ ಇನ್ಸೆಂಟಿವ್ ಬರ್ತೈತೆ ಅಂತ ಹೇಳೋದಕ್ಕೋಸ್ಕರ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.